ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳ್ರಿ.
ಸರ್, ಒಂದು Ashok Leyland Bada Dost ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ರೀ, ಕೊಡೋದೈತಿ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಇಪ್ಪತ್ತೆರಡು ರೀ, ಒಂಬತ್ತನೇ ತಿಂಗಳು ರೀ.
ಓನರ್ ಎಷ್ಟಾಗಿದ್ದಾರೆ?
ಏನ್ರಿ?
ಓನರ್ಶಿಪ್ ಎಷ್ಟಿದೆ ಗಾಡಿ?
ಏಳು ಎಂಬತ್ತೇಳು ಐತ್ರಿ.
ಓನರ್ ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಡ್ಯೂ ಆಗಿ ನಾಲ್ಕು ದಿವಸ ಆತ್ರಿ.
ಅದು ಮಾಡಿಸ್ಕೊಡ್ತೀರಾ?
ಅದು ಕುತ್ಕೊಂಡ್ ಮಾತಾಡ್ಬೇಕ್ರಿ ಸರ. ಮಾತಾಡಿದ್ರೆ ಅದು ಮಾತಾಡೋದ್ರಾಗ ಏನಾಕತ್ತೆ ಅದ್ರ ಮೇಲೆ ಡಿಪೆಂಡ್ ರೀ.
ಲೋನ್ ಐತಲ್ಲ ಗಾಡಿ ಮೇಲೆ?
ಹಾ, ಗಾಡಿ ಮೇಲೆ ಇನ್ನೂ ಎರಡು ವರ್ಷ ಲೋನ್ ಐತ್ರಿ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಮ್, ಕ್ಯಾಶ್ ಕಟ್ಟಿದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಯಾವುದು I four ಯಾವ್ದು ಗಾಡಿ?
ಏನ್ರಿ?
I four ಯಾವ್ದು ಗಾಡಿ?
ಹ್ಞೂ ರೀ, I four.
I four.
Hmm, ಡಪ್ಪ ಇಲ್ಲ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಏನ್ರಿ?
ಎಕ್ಸ್ಟ್ರಾ ಫಿಟೆಡ್ ಏನು ಮಾಡ್ಸಿದ್ರು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ರಿ.
ಏನು ಮಾಡ್ಸಿಲ್ವಾ?
ಇಲ್ಲ ಇಲ್ಲ.
ಮ್ಯೂಸಿಕ್ ಪ್ಲೇಯರ್?
ಏನ್ರಿ?
ಮ್ಯೂಸಿಕ್ ಪ್ಲೇಯರ್ ಆ ಥರ?
ಏನಿಲ್ರಿ, ಏನಿಲ್ರಿ.
ಹಿಂದ್ಗಡೆ
ಸಿಸ್ಟಮ್ ಗಿಸ್ಟಮ್ ಏನಿಲ್ಲ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಹಾ, ತೊಟ್ಟಿ ಚೆನ್ನಾಗಿದೆ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಹನ್ನೆರಡು ಮೂರು ಕೊಡ್ತೈತ್ರಿ.
ಹನ್ನೆರಡು ಮೂರು. ಲೊಕೇಶನ್ ಗಾಡಿ ಇರೋದು?
ಗಾಡಿ ಲೊಕೇಶನ್ ರೀ?
ಹಾಂ.
ರಾಣೆಬೆನ್ನೂರ್ ಹತ್ರ ಆರಮಲ್ಲಾಪುರ ಅಂತಾರೆ. ರಾಣೆಬೆನ್ನೂರದ ಹದಿನಾಲ್ಕು ಕಿಲೋಮೀಟರ್ ಹಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏಳು ಎಂಬತ್ತು ಹೇಳ್ತಾವ್ರಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೇವೆ.
ನೋಡಿ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಇನ್ಸೂರೆನ್ಸ್ ಅವರ ಕಟ್ಗೆ ಏನದ ಅಂದ್ರೆ ಇನ್ಸೂರೆನ್ಸಿಂದ ಇಪ್ಪತ್ತೈದು ಏಳುವರೆ ರೀ.
ಹ್ಞೂ
ಇನ್ಸೂರೆನ್ಸ್ ಅವರ ಕಟ್ಗೆ ಏನದ ಅಂದ್ರೆ ಏಳುವರೆ.
ಏಳುವರೆ.
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನ್ರಿ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಬಂದ್ರಿ ಮಾತಾಡ್ಕೊಂಡು ಹೆಚ್ಚು ಕಮ್ಮಿ ಅದೇನ್ ಸರಿ ಮಾಡ್ಕೊಡೋಣ.
Okay okay.
ಯಾವ ಊರ್ರಿ?